ರಾಜ ದಲಿತ ಮುಖಂಡರಾದ ರಾಜಶೇಖರ್ ಇದ್ದಾರೆ, ನಮ್ಮ ಹಿಂದುಳಿದ ವರ್ಗಗಳ ಮುಖಂಡರಾದ ಹರೀಶ್ ಮೊಗಣ್ಣ ಅವರಿದ್ದಾರೆ. ಏನು ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ನಡೀತಾ ಇರುವಂತದ್ದು, ನಾಳಿನ ಮೈಸೂರು ಬಂದ್ಗೆ ಮೈಸೂರಿನ ಜನತೆ ಬೆಂಬಲ ಕೊಡಬೇಕು ಅಂತೇಳಿ ನಾವು ಈ ಮೂಲಕ ಹಿಂದೆ ಮನವಿ ಮಾಡಿದ್ದಾರೆ. ಪುರುಷೋತ್ತಮರ ನೇತೃತ್ವದಲ್ಲಿ ಈ ಮೈಸೂರು ಬಂದು ಯಶಸ್ವಿ ಆಗಬೇಕು ಅಂತೇಳಿ ಒಂದು ವಾರದಿಂದನೂ ಹದಿನೈದು ದಿವಸನೂ ಒಂದಿಷ್ಟು ಎಲ್ಲ ಸಂಘ ಸಂಸ್ಥೆಗಳನ್ನ ಭೇಟಿ ಮಾಡಿ, ಆಟೋ ಚಾಲಕರ ಸಂಘ, ಹೋಟೆಲ್ ಮಾಲೀಕರ ಸಂಘ, ಥಿಯೇಟರು, ಮಾಲು ಮತ್ತೆ ಎಲ್ಲ ಅಂಗಡಿ ಮುಂಗಟ್ಟುಗಳ ಮುಚ್ಚಿ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಬಂದ್ಗೆ ಬೆಂಬಲ ಕೊಡಬೇಕು ಅಂತೇಳಿ. ಬಂದ್ನ ಉದ್ದೇಶ ಏನು, ಇವತ್ತು ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಅಮಿತ್ ಶಾ ಅವರು ಸಂವಿಧಾನದ ಬಗ್ಗೆ ಬಹಳ ಅವಹೇಳನವಾಗಿ ಮಾತಾಡಿರುವಂಥದ್ದು ಮತ್ತು ಸಂವಿಧಾನವನ್ನ ತಿರಸ್ಕಾರ ಮಾಡುವ ನಿಟ್ಟಿನಲ್ಲಿ ಅವರು ಮಾತಾಡಿರುವಂಥದ್ದು. ಅಂದ್ರೆ ಸಂವಿಧಾನ ಅಂದ್ರೆ ಮಾನ ಮರ್ಯಾದೆ ಇದ್ದಿದ್ರೆ, ಸಂವಿಧಾನದ ಮೇಲೆ ಗೌರವ ಇದ್ದಿದ್ರೆ ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕಾಗಿತ್ತು. ಇನ್ನೂವರೆಗೂ ಕೂಡ ಅವ್ರ ಒಂದು ಸಣ್ಣ ಕ್ರಮನೂ ನೋಟಿಸ್ ಕೂಡ ಕೊಟ್ಟಿಲ್ಲ. ಅಂದ್ರೆ ಈ ಮನಸ್ಥಿತಿ ಏನಿದೆ, ಕೇಂದ್ರ ಸರ್ಕಾರದ ಮನಸ್ಥಿತಿ, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಸಂವಿಧಾನವನ್ನ ಬುಡಮೇಲು ಮಾಡುವಂತ ಕೃತ್ಯವನ್ನ ಮೊದಲಿಂದ ಮಾಡ್ಕೊಂಡು ಬರ್ತಾ ಇದೆ, ಅಧಿಕಾರಕ್ಕೆ ಬಂದಾಗಿಂದ ಇವತ್ತುವರೆಗೂ ಕೂಡ. ಸೊ ಆ ಕಾರಣಕ್ಕೆ ನಾವು ಕೂಡ ಈ ಸಲ ಬಹಳ ರಾಷ್ಟ್ರ ಮಟ್ಟದಲ್ಲಿ, ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮುಗಿದಿದೆ ಈ ಸಲ. ಕರ್ನಾಟಕದಲ್ಲಂತೂ ಬಹಳಷ್ಟು ಜಿಲ್ಲೆಗಳಲ್ಲಿ ಬಂದು ಪ್ರತಿಭಟನೆ, ಪ್ರತಿರೋಧವನ್ನ ವ್ಯಕ್ತ ಮಾಡೋ ಕೆಲಸ ಈ ಸಲ ಆಗಿ ಇದು ಶುರು ಅಷ್ಟೇ. ಇದು ಮುಂದಕ್ಕೆ ಅದಕ್ಕೆ ತಕ್ಕ ಬೆಲೆನ ತೆರಬೇಕಾಗ್ತದೆ. ಪ್ರಧಾನಮಂತ್ರಿಗಳು ಈಗಲಾದ್ರೂ ಎಚ್ಚೆತ್ಕೊಂಡು ಈ ಕೂಡಲೇ ಸಂಪುಟದಿಂದ ಅಮಿತ್ ಶಾನ ವಜಾ ಮಾಡಬೇಕು ಅಂತೇಳಿ ನಾವು ನಾಳೆ ಒತ್ತಾಯ ಮಾಡಿ ಮಾಡ್ತಾ ಇರೋ. ಯಾಕಂದ್ರೆ ಮಹಾರಾಜರು ವಂಶದ ಕುಡಿ ಅಂತೇಳಿ ಹೇಳ್ತಾರೆ ಯದುವೀರ್ ಕೃಷ್ಣದತ್ತ ಒಡೆಯರ್ ಮಾ ಎಂ ಪಿ. ಆತಂಗೆ ಇನ್ನೂ ಓದ್ಕೊಂಡಿಲ್ಲ ಸರಿಯಾಗಿ ಅನ್ಸುತ್ತೆ. ಸಂವಿಧಾನವನ್ನ ಓದ್ಕೊಂಡಿದ್ರೆ ಕರೆಕ್ಟಾಗಿ ಹೇಳ್ತಾ ಇದ್ರು ಅವರು. ಈ ದೇಶದಲ್ಲಿ ಇಂದಿರಾ ಗಾಂಧಿಯವರು ಈ ದೇಶವನ್ನ ಕಟ್ಟಲಿಕ್ಕೆ ಏನೆಲ್ಲ ಕೊಡುಗೆ ಕೊಟ್ಟಿದ್ದಾರೆ ಅಂತ ಆತನಿಗೆ ಗೊತ್ತಿಲ್ಲ. ಎಂ ಪಿ ರಾಜವಂಶದಲ್ಲಿ ಬಹಳ ರಾಯಲ್ ಫ್ಯಾಮಿಲಿ ಬಂದು ಬೆಳ್ಕೊಂಡ್ಬಂದ್ಬಿಟ್ರೆ ಅಂತ ಓದ್ಕೊಂಡಿಲ್ಲ, ಪುಸ್ತಕಗಳು ಓದಿಲ್ಲ. ಸ್ವತಂತ್ರ ಬಂದ ನಂತರ ಇವತ್ತುವರೆಗೆ ಈ ದೇಶ ಏನಾದರೂ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ ಅಂತಂದ್ರೆ, ನಮ್ಮ ದೇಶ ಇಷ್ಟು ಮಟ್ಟಿಗೆ ಇವತ್ತು ಶಕ್ತಿಯುತವಾಗಿದೆ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶಕ್ಕೆ ಒಂದು ಸ್ಥಾನಮಾನ ಇದೆ ಅಂದ್ರೆ ಕಾರಣ ಇಂದಿರಾ ಗಾಂಧಿ ಅವರು, ನೆಹರು ಅವ್ರು ಕೊಟ್ಟಂತ ಕೊಡುಗೆಗಳು, ಅವ್ರು ಕೊಟ್ಟಂತ ಅಭಿವೃದ್ಧಿ ಯೋಜನೆಗಳ ಮೇಲೆ ದೇಶ ನಡ್ಕೊಂಡು ಹೋಗ್ತಾ ಇರೋದು. ಬಿಜೆಪಿ ಏನು ದುಡ್ಡೇ ಹಾಕಿಲ್ಲ ಇವತ್ತು. ಅದ್ ನೀವು ಹತ್ತು ಹತ್ತು ವರ್ಷ ಆಡಳಿತ ಮಾಡಿದ್ರೆ, ಹತ್ತು ವರ್ಷ ಆಡಳಿತ ಮಾಡಿ ನೀವೆಲ್ಲ ಕೋಮುವಾದ, ಜಾತಿವಾದನೆ ಹುಟ್ಟಾಕಿರುವಂಥದ್ದು, ಜಾತಿ ಜಾತಿಗಳಲ್ಲಿ ದ್ವೇಷ ಬಿತ್ತುವಂಥದ್ದು, ನಮ್ ನಮ್ ವಿರುದ್ಧ ಇನ್ನೊಂದು ಧರ್ಮವನ್ನ ಧರ್ಮ ಧರ್ಮದ ನಡುವೆ ನಡುವೆ ವಿಷ ಬೀಜ ಬಿತ್ತುವಂಥ ಕೆಲಸನೇ ಮಾಡ್ಕೊಂಡ್ ಬಂದಿರೋದು.
ಸಮಿತಿ ಬಂದ್ ಕರೆಯನ್ನ ಕಳೆದ ನಾಲ್ಕು ದಿನದಿಂದ ಕೊಟ್ಟಿತ್ತು. ಬರೀ ನಾಲ್ಕೇ ದಿನದಲ್ಲಿ ಇವತ್ತು ನನ್ನ ಜೊತೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮಹನೀಯರು ಕೂಡ ಒಬ್ಬರ ಹೆಸರು ಕೇಳಲಿಕ್ಕೆ ನಾನು ಇಚ್ಛೆ ಪಡೋದಿಲ್ಲ. ಈ ಸಂಘಟನೆ ಹೇಗಿದೆ ಅಂತ ಹೇಳಿದ್ರೆ ಇವತ್ತು ಬೆಂಬಲ, ಅಭೂತಪೂರ್ವವಾದಂಥ ಬೆಂಬಲ ನಮಗೆ ಸಿಕ್ಕಿದೆ ಅಂತಕ್ಕಂಥದ್ದು ಈ ವೇದಿಕೆ ಸಾಕ್ಷಿ ಆಗ್ತದೆ. ಇಲ್ಲಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮವಿಲ್ಲ, ಯಾವುದೇ ಥರದ ತಾರತಮ್ಯವಿಲ್ಲದೆ ಎಲ್ಲ ಸಂಘಟನೆಗಳು ಕೂಡ ನಮಗೆ ಬೆಂಬಲವನ್ನು ನೀಡ್ತಿರ್ತಕ್ಕಂಥದ್ದು ಸಾಕ್ಷಿಯಾಗಿದೆ. ಅಂಬೇಡ್ಕರ್ಗೆ ಯಾವುದೇ ದೇಶದಲ್ಲಿ ಯಾವುದೇ ಮೂಲದಲ್ಲೂ ಕೂಡ ಅಪಮಾನವಾದರೆ ಅದು ದೇಶಕ್ಕೆ ಅಪಮಾನ, ಅವಮಾನ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೂಡ ನಮ್ಮ ಜೊತೆಲಿ ಭಾಗಿಯಾಗಿರ್ತಕ್ಕಂಥದ್ದು. ಬಹುಮುಖ್ಯವಾಗಿ ನಮ್ಮ ಈ ಒಂದು ಬಂದ್ಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಮೈಸೂರು ಜಿಲ್ಲೆ ಎಲ್ಲ ಸಂಘಟನೆಯ ಒಪ್ಪಿಗೆನೂ ಕೂಡ ನಮ್ಗೆ ನೀಡಿದೆ. ಹೋಟೆಲ್ ಮಾಲೀಕರ ಸಂಘ ಒಪ್ಪಿಗೆ ನೀಡಿದೆ, ರೈತ ಮುಖಂಡರು, ರೈತ ಸಂಘಟನೆ ನಮಗೆ ಬೆಂಬಲವನ್ನು ಕೊಟ್ಟಿದೆ. ದೇವರಾಜ ಮಾರ್ಕೆಟ್ ಬಂದ್ ಮಾಡಲಿಕ್ಕೆ ನಮಗೆ ಬೆಂಬಲವನ್ನು ಕೊಟ್ಟಿದೆ. ಪ್ರಗ ಪ್ರಗತಿಪರ ಸಂಘಟನೆಗಳು, ಸಾಹಿತಿಗಳು, ಚಿಂತಕರು ನಮಗೆ ಬೆಂಬಲವನ್ನು ಕೊಟ್ಟಿದೆ. ಮಹಿಳೆ ಹೂ ಮಾರ್ತಕ್ಕಂಥವ್ರು, ತರಕಾರಿ ಮಾರ್ತಕ್ಕಂಥವ್ರು ಕೂಡ ಇವತ್ತು ಅಂಬೇಡ್ಕರ್ ಬಗ್ಗೆ ಗೌರವ ಇಟ್ಟಿರ್ತಕ್ಕಂಥದ್ದನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಬ್ಬ ರೋಗಿಯನ್ನು ಭೇಟಿ ಮಾಡಿದಾಗ ನಾವು ನಿಮ್ಗೆ ಯಾವುದೇ ಥರದ ತೊಂದರೆ ಉಚಿತವಾದ ಅವಕಾಶ ಕೊಡ್ತೀವಿ ಅಂತ ಹೇಳಿದಾಗ ನಮಗೆ ಅಂಬೇಡ್ಕರ್ಗೋಸ್ಕರ ಪ್ರಾಣ ಹೋದ್ರೂ ಪರವಾಗಿಲ್ಲ. ಯಾಕಂದ್ರೆ ಈ ಶೋಷಿತ ಸಮುದಾಯ ಮಹಿಳೆಯರಿಗೆ ಏನಾದ್ರು ಕೂಡ ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಅಂಬೇಡ್ಕರಿಂದ ಅಂತಕ್ಕಂಥ ಒಬ್ಬ ರೋಗಿ ಮಾತಾಡ್ತಕ್ಕಂಥದ್ದು ಮಹಿಳೆ, ಅವರು ಕೂಡ ನಮಗೆ ಇವತ್ತು ಬೆಂಬಲ ಸಿಕ್ಕಿದೆ. ಈ ಮೈಸೂರಿನಲ್ಲಿ ನಾಳೆ ನಡೀತಕ್ಕಂಥ ಬೆಂಬಲ ಬಹಳ ಶಾಂತಿಯುತವಾಗಿರ್ತದೆ. ಯಾವುದೇ ಸರ್ಕಾರಿ ವಾಹನಗಳಿಗೆ ಹಾನಿಯಾಗೋದಿಲ್ಲ, ಸಾರ್ವ ಸಾರ್ವಜನಿಕ ಆಸ್ತಿಗೆ ಹಾನಿಯಾಗೋದಿಲ್ಲ. ಇದು ಬಹಳ ಶಾಂತಿಯುತವಾಗಿ ಆಗಬೇಕು ಅಂತಕ್ಕಂಥದ್ದು. ಐದೂ ದಿಕ್ಕಿನಲ್ಲೂ ಕೂಡ ಇದು ಬಂದಾಗ್ತದೆ. ಒಂದು ನರಸೀಪುರ ರಸ್ತೆ, ನಂಜನಗೂಡು ರಸ್ತೆ, ಎಚ್ ಡಿ ಕೋಟೆ ರಸ್ತೆ, ಹುಣಸೂರು ರಸ್ತೆ, ಬೆಂಗಳೂರು ಮೈಸೂರು ರಸ್ತೆ ಇದು ಸಂಪೂರ್ಣವಾಗಿ ಬಂದಾಗ್ತದೆ. ಮಂಡ್ಯನೂ ಕೂಡ ಬಂದಿದೆ. ಇವೆರಡೂ ಕೂಡ ಬಂದಿರೋದ್ರಿಂದ.
ಇವರು ಇಂತಹ ಅಪಪ್ರಚಾರವನ್ನು ಮಾಡಿಕೊಂಡೇ ಬರ್ತಾರೆ. ಅದು ಗಾಂಧೀಜಿ ಇರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರಲಿ, ಟಿಪ್ಪು ಸುಲ್ತಾನ್ ಇರಲಿ, ಎಲ್ಲರ ಬಗ್ಗೆ ಇವರು ಅಪಪ್ರಚಾರವನ್ನು ಮಾಡೋದು. ಮತ್ತೆ ದೇಶದ ವಿರುದ್ಧ ಚಟುವಟಿಕೆ ಮಾಡಿರುವಂತಹ ಭಯೋತ್ಪಾದಕ ಅಂತ ಇವರು ನಾಥೂರಾಮ್ ಗೋಡ್ಸೆ ಆಗಲಿ, ಮತ್ತೆ ಸಾವರ್ಕರ್ ಬಗ್ಗೆ ಇವರು ಪ್ರಶಂಸೆ ಮಾಡೋದು, ಇವ್ರ ಬಗ್ಗೆ ಫಿಲ್ಮ್ಗಳು ಮತ್ತೆ ಸೀರಿಯಲ್ಗಳಲ್ಲಿ ಇವ್ರ ಬಗ್ಗೆ ಪ್ರಚಾರ ಮಾಡೋದು ಎಲ್ಲ ನಡೀತಾ ಇದೆ. ಇದನ್ನೆಲ್ಲ ಖಂಡಿಸಿ ಈ ವೇದಿಕೆ ಮೇಲೆ ಇರುವ ಮುಖಂಡರು ಮತ್ತೆ ದೇಶದ ಎಲ್ಲ ನಾಗರಿಕರು ಸೇರಿ ಇಂತಹ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಹಗುರವಾಗಿ ಮಾತಾಡಿ ಮತ್ತೆ ಈ ದೇಶದಲ್ಲಿ ಕೋಮುವಾದ ಹಬ್ಬಿಸಿ ಈ ದೇಶದ ಪ್ರೀತಿ ವಿಶ್ವಾಸದಿಂದ ಬಾಳುತ್ತಿರುವ ಎಲ್ಲ ಕೋಮ ಕೋಮ ಕೋಮಗಳ ಕೋಮಗಳಲ್ಲಿ ವಿಷ ಬೀಜವನ್ನು ಬಿತ್ತಿ ಈ ದೇಶವನ್ನು ತುಂಡು ತುಂಡು ಮಾಡುವ ಬಿಜೆಪಿ ಸರ್ಕಾರದ ವಿರುದ್ಧ ನಾವು ನಿರಂತರ ಹೋರಾಟವನ್ನು ಮಾಡಿದ್ದೇವೆ. ಮತ್ತೆ ನಾಳೆ ಇರುವ ಮೈಸೂರು ಬಂದ್ ಮತ್ತೆ ಮಂಡ್ಯ ಬಂದ್ಗೆ ಎಸ್ ಡಿ ಪಿ ಸಂಪೂರ್ಣ ಸಂಪೂರ್ಣ ಬೆಂಬಲವನ್ನು ಕೊಡುತ್ತೆ. ಮತ್ತೆ.
ಈ ನಾಯಕರುಗಳು. ಆದರೆ ಇಂತಹ ಕೃತ್ಯಗಳು ಈ ದೇಶದಲ್ಲಿ ನಡೆದ್ರೆ ಅದಕ್ಕೆ ಇಡೀ ಜನಸಮೂಹ, ಸಾರ್ವಜನಿಕರು ನಿಲ್ಬೇಕಾಗ್ತದೆ. ಈಗ ನಾಳೆ ನಡೀತಿರ್ತಕ್ಕ ಬಂದು ಶಾಂತಿಯುತವಾಗಿ ನಡೆದ್ರೂ ಸಹ ಎಲ್ಲ ಸಮ ಸಾರ್ವಜನಿಕರು ಇದಕ್ಕೆ ಸಹಕಾರ ನೀಡಬೇಕು ಅಂತ ಈ ಮೂಲಕ ನಾವು ಯಾಕೆ ಕೇಳ್ಕೊಳ್ತೀವಿ ಅಂದ್ರೆ, ಯಾವುದೇ ಅಹಿತಕರ ಘಟನೆ ಆಗಬಾರ್ದು. ನಾಳೆ ನಡೀತಿರ್ತಕ್ಕಂಥ ಬಂದು ಮುಟ್ಟಬೇಕು, ಡೆಲ್ಲಿ ಮುಟ್ಟಬೇಕು. ಆ ಡೆಲ್ಲಿನಲ್ಲಿ ನಮ್ಮ ನಾವು ಮಾತಾಡ್ತಕ್ಕಂಥ ವಿಚಾರನ ಅವರು ವಿರೋಧ ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ನಾವು ಮಾತಾಡಬಾರ್ದು, ಸಂವಿಧಾನಕ್ಕೆ ಗೌರವ ಕೊಡಬೇಕು, ಅಂಬೇಡ್ಕರ್ ಅವರಿಗೆ ಗೌರವ ಕೊಡಬೇಕು ಅನ್ನೋದನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಮನಗಂಟು ಮಾಡ್ಕೊಡ್ಬೇಕು ಅಂತೇಳಿ ಈ ಮುಖಾಂತರ ನಾವು ಇಡೀ ನಮ್ಮ ಸಮೂಹ ಏನಿದೆ ನಾಳೆ ನಡೀತಿರ್ತಕ್ಕಂಥ ಬಂದ್ಗೆ ಸಹಕಾರ ನೀಡಬೇಕು. ಅದಕ್ಕೆ ತಾವೆಲ್ಲರೂ ಮಾಧ್ಯಮ ಮಿತ್ರರು ಸಹ ಇದಕ್ಕೆ ಒತ್ತು ನೀಡಬೇಕು ಅಂತ ಈ ಮೂಲಕ.